ಇದು ಜೀವನ ಈ ಸಂಧ್ಯಾಕಾಲದೊಳಗೆ ಒಂಟಿತನ ಬಹಳ ಕಾಡ್ತದೆ. ನಾವೆಲ್ಲ ಎಷ್ಟು ಒಂಟಿ ಆಗಿರ್ತೇವೆ ಅಂತ ಹೇಳಿ ಏಕ ಏಕಾಂತ ಒಂಟಿ ಒಂಟಿತನ ಬಹಳ ಬಹಳ. ಈ ಒಂಟಿತನದಲ್ಲಿ ಯಾರಾದರೂ ಒಬ್ಬರ ನಮ್ಮ ನಮ್ಮ ಆತ್ಮೀಯರು ಯಾರಾದರೂ ಒಬ್ಬ ಮಾತಾಡ್ಲಿಕ್ಕಿದ್ರೆ, ನಮ್ಮ ಸುಖ ದುಃಖ ಕೇಳಲಿಕ್ಕಿದ್ರೆ ಅವಾಗ ಅದು ಬಹಳ ಖುಷಿ ಅನಿಸ್ತದೆ. ಯಾರೂ ಸಿಗಲಿಲ್ಲ ಅಂದ್ರೆ ನಾವು ಸುತ್ತಮುತ್ತಲು ಇದ್ದಂಥ ನಿಸರ್ಗ ಸೌಂದರ್ಯ ಎಷ್ಟೇ ಸುಂದರ ಇದ್ರೂ ಸಹಿತ ಅದು ನಮಗೆ ಕಾಣೋದಿಲ್ಲ. ಅದಕ್ಕೆ ಈ ಬಗ್ಗೆ ಪ್ರೊಫೆಸರ್ ನಿಸಾರ್ ಅಹ್ಮದ್ ಅವರು ಒಂದು ಕವಿತೆಯನ್ನು ಬರ್ತಾರ. ಅದನ್ನು ರತ್ನ ರತ್ನಮಾಲಾ ಪ್ರಕಾಶ್ ಅವರು ಹಾಡ್ಯಾರ. ಅದನ್ನು ನಾನು ನಿಮ್ಗೆ ಪ್ರೆಸೆಂಟ್ ಮಾಡ್ತೇನೆ. ಮತ್ತದೇ ಬೇಸರ, ಅದೇ ಸಂಜೆ ಅದೇ ಏಕಾಂತ, ಮತ್ತದೇ ಬೇಸರ, ಅದೇ ಸಂಜೆ ಅದೇ ಏಕಾಂತ, ನಿನ್ನ ಜೊತೆ ಇಲ್ಲದೆ ಮಾತಿಲ್ಲದೆ ಮನವಿಭ್ರಾಂತ. ಮತ್ತದೇ ಬೇಸರ, ಅದೇ ಸಂಜೆ ಅದೇ ಏಕಾಂತ. ಕಣ್ಣನೆ ತಣಿಸುವ ಈ ಪಡುವಣ ಬಣ್ಣಗಳು, ಮಣ್ಣನೆ ಹೊನ್ನಿನ ಹಣ್ಣಾಗಿಸುವೆ ಕಿರಣಗಳು. ಕಣ್ಣನೆ ತಣಿಸುವ ಈ ಪಡುವಣ ಬಣ್ಣಗಳು, ಮಣ್ಣನೆ ಹೊನ್ನಿನ ಹಣ್ಣಾಗಿಸುವೆ ಕಿರಣಗಳು. ಹಚ್ಚರೆ ಹಸುರಿಗೆ ಹಸೆಯಿಡುತ್ತಿರುವೆ ಖಗಗಾನ, ಚಿನ್ನ ನೀನಿಲ್ಲದೆ ಬಿಮ್ಮೆನ್ನುತ್ತಿದೆ ರಮ್ಯೋದ್ಯಾನ. ಮತ್ತದೇ ಬೇಸರ ಅದೇ ಸಂಜೆ ಅದೇ ಏಕಾಂತ. ಆಸೆಗಳ ಹಿಂಡಿನ ತುಳಿತಕ್ಕೆ ಹೊಲ ನನ್ನೀ ದೇಹ, ಬರುವೆಯೋ ಬಾರೆಯೋ ನೀ ಎನ್ನುತ್ತಿದೆ ಸಂದೇಹ. ಆಸೆಗಳ ಹಿಂಡಿನ ತುಳಿತಕ್ಕೆ ಹೊಲ ನನ್ನೀ ದೇಹ, ಬರುವೆಯೋ ಬಾರೆಯೋ ನೀನೆನ್ನುತ್ತಿದೆ ಸಂದೇಹ. ಮುತ್ತಿದಾಲಸ್ಯವ ಬಿಗಿ ಮೌನವ ಹೊಡೆದೋಡಿಸುವ, ಮತ್ತೆ ಆ ಸಮತೆಯ ಹಿರಿಬೇಲಿಯ ಸರಿ ನಿಲ್ಲಿಸುವ. ಮತ್ತದೇ ಬೇಸರ ಅದೇ ಸಂಜೆ ಅದೇ ಏಕಾಂತ, ಮತ್ತದೇ ಬೇಸರ ಅದೇ ಸಂಜೆ ಅದೇ ಏಕಾಂತ. ನಿನ್ನ ಜೊತೆ ಇಲ್ಲದೆ ಮಾತಿಲ್ಲದೆ ಮನವಿಭ್ರಾಂತ, ಮತ್ತದೇ ಬೇಸರ ಅದೇ ಸಂಜೆ ಅದೇ ಏಕಾಂತ.